ಪದೇ ಪದೇ ಇದೊಂದು ಹನಿ ಟ್ರಾಪಿಂಗ್ ಅನ್ನೋ ವಿಷಯ ಕೇಳಿ ಬರ್ತಾ ಇದೆ ಈಗ ಮತ್ತೆ ಒಂದು ಪ್ರಭಾವಿ ಸಚಿವರ ಮೇಲೆ ಆ ರೀತಿ ಹನಿ ಟ್ರ್ಯಾಪಿಂಗ್ ಪ್ರಯತ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ ಹೌದು ಮಾಡಲಾಗಿದೆ ಎರಡು ಸಲ ಅಟೆಂಪ್ಟ್ ಮಾಡಿದ್ದಾರೆ ಟು ಟೈಮ್ಸು ಸೊ ಅದು ಸಕ್ಸಸ್ ಆಗಿ ಇಲ್ಲ ಈ ಥರ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಆಗೋದು ಮೊದಲನೇದಲ್ಲ ಅವಶ್ಯಕತೆ ಇಲ್ಲ ಆದರೂ ಕೂಡ ಕೆಲವರು ಅದನ್ನೇ ಬಂಡವಾಳ ಮಾಡ್ಕೊಂತಾರೆ ಮಾಡ್ತಿದ್ದಾರೆ ಅದಕ್ಕೆ ಕಡಿವಾಣ ಬೀಳಬೇಕು ನಾವು ಕೂಡ ಸಂಬಂಧಪಟ್ಟ ಸಚಿವರುಗಳಿದೀವಿ ಅದನ್ನ ದೂರ ಕೊಡ್ಲಿಕ್ಕೆ ಹೇಳಿದೀವಿ ದೂರ ಕೊಡ್ಲಿಕ್ಕೆ ಹೇಳಿದೀವಿ ಯಾಕಂದ್ರೆ ದೂರ ಕೊಟ್ರೆ ಅದಕ್ಕೆ ಯಾರು ಏನು ಎಲ್ಲಿಂದ ಬಂತ ಆಗ್ತದೆ ನಾವು ಕೂಡ ರಿಕ್ವೆಸ್ಟ್ ಮಾಡಿದೀವಿ ದೂರ ಕೊಟ್ಟರೆ ಅದಕ್ಕೆ ಪೊಲೀಸರು ಕೂಡ ಇನ್ವೆಸ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅದೇ ಹೇಳಿದಿಲ್ಲ ಅದೇ ಮಾಡಬಾರ್ದು ಅದಕ್ಕೆ ಕಡಿವಾಣ ಹಾಕ್ಬೇಕಂತ ಹೇಳಿದ್ವಿ ಉದ್ದೇಶ ಕಡಿವಾಣ ಹಾಕ್ಬೇಕಾದ್ರೆ ಅದು ಕಾನೂನಿಂದ ಕಡೆನಕ್ಕೂ ಮತ್ತು ಯಾರು ಇದಾರತ್ತ ಹಿಂದ್ಗಡೆ ಅವರು ಹೊರಗಡೆ ಬರಬೇಕು ಅನ್ನೋದು ನಮ್ಮ ಆಗ್ರಹ ಇದೆ ನೋಡೋಣ ಸಿ ಎಮ್ ಅವ್ರ ಜೊತೆ ಮಾತಾಡ್ತೀವಿ ಸಂಬಂಧಪಟ್ಟ ಗೃಹ ಸಚಿವ ಜೋಡಿ ಈಗಾಗಲೇ ಮಾತಾಡಿದ್ದೀವಿ ಸೊ ಅದೊಂದು ದೂರ ಆದರೆ ತನಿಖೆಗೆ ಅನುಕೂಲ ಆಗ್ತದೆ ಅದಾದ ಈ ಥರಲ್ಲೇನೋ ಬರೀ ನಮ್ಮವರು ಅಷ್ಟೇ ಅಲ್ಲ ಎಲ್ಲರೂ ಇದ್ದಾರೆ ಹಾಂ ಎಲ್ಲ ಪಕ್ಷದವರು ಇದರಲ್ಲಿ ಅನಿ ಟ್ರ್ಯಾಪ್ ಒಳಗಾದರು ಇದ್ದಾರೆ ಹಿಂದಿನ ಸರ್ಕಾರದಲ್ಲಿ ಆಗಿದ್ದಾರೆ ಅವ್ರ ಹೆಸರು ಕೇಳಿ ಬಂದಿತ್ತು ಈಗ ನಮ್ಮವ್ರದ್ದು ಕೇಳಿ ಬರ್ತಾ ಇದೆ ಮುಂದೆ ಮತ್ತೆ ಯಾರು ಕೇಳು ಆಶ್ಚರ್ಯ ಪಡಬೇಕಾಗಿಲ್ಲ ಇದು ಆಗುತ್ತೆ